ನಮ್ಮ ನಿಮ್ಮೆಲ್ಲರ ಹೃದಯದಲ್ಲಿ ಅನುಗ್ರಹಪೂರ್ವಕವಾಗಿ ಕುಳಿತಿರ್ತಕ್ಕಂಥ ಸಮಸ್ತ ಗುರು ಪರಂಪರೆಗೆ ಹಾಗೂ ಸಮಸ್ತ ಋಷಿ ಪರಂಪರೆಗೆ ಪ್ರತ್ಯೇಕವಾಗಿ ವಂದನೆಯನ್ನು ಸಲ್ಲಿಸ್ತಾ ಇವತ್ತು ಮಹರ್ಷಿ ಚಿಂತನೆಯಲ್ಲಿ ನಾವು ಋಭು ಮಹರ್ಷಿಗಳ ಬಗ್ಗೆ ತಿಳಿಯೋಣ. ಋಭು ಮಹರ್ಷಿಗಳು ವೇದಕಾಲದ ಮಹರ್ಷಿಗಳಾಗಿದ್ದಾರೆ. ಇವರ ಒಂದು ಚಿತ್ರಣ ನಮಗೆ ಋಗ್ವೇದದ ಪ್ರಥಮ ಮಂಡಲದಲ್ಲಿ ಋಭುಗಳ ಬಗ್ಗೆ ಮಾಹಿತಿ ದೊರೆಯುತ್ತೆ. ಈಗ ನಾವು ಯಥಾಯೋಗ್ಯವಾಗಿ ಅವರ ಬಗ್ಗೆ ತಿಳಿಯೋಣ. ಅಂಗೀರಸ ಮಹರ್ಷಿಗಳು ಬಹಳ ಪ್ರಸಿದ್ಧರಾದಂತಹ ಮಹರ್ಷಿಗಳಾಗಿದ್ದಾರೆ. ಅವರಿಗೆ ನೀತಿ ಮಂಜರಿ ಎಂಬಂತ ಒಬ್ಬ ಮಗನಿರ್ತಾನೆ. ಇವನ ವಂಶದಲ್ಲಿ ಸುಧನ್ವನೆಂಬ ಋಷಿಯು ಬರ್ತಾರೆ. ಆ ಮಹರ್ಷಿಗೆ, ಸುಧನ್ವನೆಂಬ ಮಹರ್ಷಿಗೆ ಋಭು, ವಿಭು ಹಾಗೂ ವಾಜರೆಂಬ ಮೂವರು ಪುತ್ರರು ಜನಿಸ್ತಾರೆ. ಇವರು ಹುಟ್ಟಿದಾಗಿನಿಂದ ಹಿಡಿದು ಪ್ರತಿಯೊಂದು ಕ್ಷಣದಲ್ಲೂ, ಅವರ ಜೀವನದ ಪ್ರತಿಯೊಂದು ಕ್ಷಣದಲ್ಲೂ ಅವರು ಸತ್ಕಾರ್ಯ ಮಾಡುವುದರಲ್ಲಿ, ವೇದ ವೇದೋಕ್ತವಾದಂತಹ ಕಾರ್ಯ ಮಾಡುವುದರಲ್ಲೇ ಸಹಜವಾಗಿ ಆಸಕ್ತಿ ಉಳ್ಳವರಾಗಿರ್ತಾರೆ. ತುಂಬ ಉತ್ಸಾಹ, ಆಸಕ್ತಿ ಜೊತೆಗೆ ಉತ್ಸಾಹ. ದೇವತೆಗಳು ಕೂಡ ಇವರ ಸಹಾಯವನ್ನು ಬೆಳೆಸುವಷ್ಟು ಮಟ್ಟಿಗೆ ಇವರು ವೇದಾಧ್ಯಯನ ಸಂಪನ್ನರಾಗ್ತಾರೆ. ಕಾಲಕ್ರಮದಲ್ಲಿ ಎಲ್ಲವೂ ಆದ ಮೇಲೆ ಇವರು ತ್ವಷ್ಟೃನೆಂಬ ತ್ವಷ್ಟೃ ಅಂತನ್ನೋ ದೇವಶಿಲ್ಪಿಯ ಶಿಷ್ಯರಾಗ್ತಾರೆ. ಇವರೆಲ್ಲರನ್ನ, ಮೂರೂ ಜನರನ್ನ ಸೇರಿಸಿ ಋಭುಗಳು ಅಂತ ಕರೆಯುವ ವಾಡಿಕೆ ಇತ್ತು. ಇದಕ್ಕೆ ಕಾರಣ ಋಭುವು ಹಿರಿಯ ಹಿರಿಯ ಮಗ ಹಾಗೂ ಅವನ ಮಾರ್ಗದರ್ಶನದಲ್ಲಿ ಉಳಿದಿಬ್ಬರು ಕೆಲಸ ಮಾಡ್ತಿರ್ತಾರೆ. ಅದರಿಂದ ಈ ರೀತಿ ಬಳಕೆ, ಈಗ ಒಂದು ಸಂಸ್ಥೆಯ ಹೆಸರಿನಿಂದ ಒಂದು ಹತ್ತಾರು ಜನನನ್ನ ಒಂದು ಸಂಸ್ಥೆಯ ಹೆಸರಿನಿಂದ ಗುರುತಿಸುವಂತೆ ಈ ಋಭುವಿನ ಹೆಸರಿನಿಂದ ಮೂರೂ ಜನರನ್ನ ಗುರುತಿಸ್ತಿದ್ರು ಆ ಕಾಲಕ್ಕೆ. ಆ ದೇವಶಿಲ್ಪಿಯಿಂದ ವಿದ್ಯೆ ಕಲಿತಂತ ಈ ಋಭುಗಳು ಮೂರು ಜನಗಳು ಇಂದ್ರನಿಗೆ ಬೇಕಾದಂತಹ ರಥವನ್ನ ಹಾಗೂ ಅಗ್ನಿಗೆ ಬೇಕಾದಂತಹ ಚಮಸವನ್ನ ತಯಾರಿಸಿಕೊಟ್ಟಿದ್ದಾರೆ. ಇವರಿಗೆ ಯಾವುದೇ ಕೆಲಸವನ್ನಾದರೂ ಸಮರ್ಥವಾಗಿ ನೆರವೇರಿಸುವಂತಹ ಅದ್ಭುತ ಶಕ್ತಿ ತಪಸ್ಸಾಮರ್ಥ್ಯದಿಂದ ಇತ್ತು. ಹಾಗಾಗಿ ಇವರು ತಮ್ಮ ತಪಸ್ಸಾಮರ್ಥ್ಯಗಳಿಂದ ಮನುಷ್ಯರಾದರೂ ಋಷಿಗಳಾದರೂ ದೇವತೆಗಳಿಗೆ ಸಮಾನರೆಂದು ಪರಿಗಣಿಸಲ್ಪಟ್ಟಿದ್ದಾರೆ. ಋಗ್ವೇದದಲ್ಲಿ ಈ ಸಮರ್ ಈ ಋಷಿಗಳ ಸಾಮರ್ಥ್ಯ ಹಾಗೂ ಕಾರ್ಯಗಳನ್ನು ಬಹುವಿಧವಾಗಿ ವರ್ಣಿಸಲಾಗಿದೆ. ಈ ರೀತಿ ಮನುಷ್ಯರಾಗಿ ಹುಟ್ಟಿದರೂ ತಮ್ಮ ಸಾಮರ್ಥ್ಯದಿಂದ ದೇವತೆಗಳ ಸ್ಥಾನಕ್ಕೆ ಏರಿದವರು ಋಭು ಮಹರ್ಷಿಗಳಾಗಿದ್ದಾರೆ. ಋಗ್ವೇದ ಅನೇಕ ಸೂತ್ರಗಳಲ್ಲಿ ಈ ಋಭುಗಳನ್ನು ಪ್ರಶಂಸೆ ಮಾಡಿರುವುದನ್ನು ನಾವು ಕಾಣಬಹುದಾಗಿದೆ. ಇವರು ಇಂದ್ರನ ರಥಕ್ಕೆ ಹರಿ ಎಂಬ ಹೆಸರಿನ ಸುಶಿಕ್ ಸುಶಿಕ್ಷಿತವಾದಂತಹ ಎರಡು ಕುದುರೆಗಳನ್ನು ಸಂಕಲ್ಪ ಮಾತ್ರದಿಂದ ಸಂಪಾದಿಸಿಕೊಟ್ಟವರು. ಸತ್ಯ ಸಂಕಲ್ಪವುಳ್ಳವರು, ಬುದ್ಧಿಬಲವುಳ್ಳವರು. ಆದ್ರಿಂದ ಅವರು ಸಾಮಗ್ರಿಗಳನ್ನು ಉಪಯೋಗಿಸಿ ವಸ್ತುಗಳನ್ನು ನಿರ್ಮಾಣ ಮಾಡುವಂತಹ ಪ್ರಮೇಯವೇ ಇರಲಿಲ್ಲ.
ಅವರು ತಮ್ಮ ವಿಶೇಷವಾದಂತಹ ತಪಸ್ಸಾಮರ್ಥ್ಯದಿಂದ ಅವರು ಎಲ್ಲವನ್ನ ಮಾಡಿಕೊಡ್ತಾ ಇದ್ರು. ಹೀಗೆ ಈ ಋಭುಗಳು ಒಂದು ಒಮ್ಮೆ ಅಶ್ವಿನಿ ದೇವತೆಗಳಿಗೆ ಎಲ್ಲೆಡೆ ಸಂಚರಿಸಬಲ್ಲಂತಹ ಹಾಗೂ ಸುಖವಾದ ಆಸನವುಳ್ಳ ರಥವನ್ನ ಹಾಗೂ ರುಚಿಯಾದ ಹಾಲು ಕೊಡುವಂತಹ ಒಂದು ಹಸುವನ್ನ ಸೃಷ್ಟಿ ಮಾಡಿಕೊಡ್ತಾರೆ. ಮತ್ತು ಸದಾ ಸನ್ಮಾರ್ಗದಲ್ಲೇ ಇರುತ್ತಿದ್ದ ಅವರು ಎಂದೂ ಅವರ ಮಂತ್ರಗಳು ಎಂದೂ ವ್ಯರ್ಥವಾಗದ ರೀತಿಯಲ್ಲಿ ಅವರು ವೇದಾಧ್ಯಯನವನ್ನ ಮಾಡಿರ್ತಾರೆ. ತಮ್ಮ ಮಂತ್ರಶಕ್ತಿಯಿಂದ ಅವರು ತಮ್ಮ ವೃದ್ಧ ತಂದೆ ತಾಯಿಗಳಿಗೆ ಯೌವನವನ್ನು ಕೊಡಿಸ್ತಾರೆ ರೀ. ಇದು ಬಹಳ ವಿಶೇಷವಾದಂತಹ ಋಭು ಮಹರ್ಷಿಗಳು ಮಾಡಿದಂತಹ ಒಂದು ಕೆಲಸವಾಗಿದೆ. ಅವರು ಒಂದೇ ಸಂವತ್ಸರದಲ್ಲಿ ಒಂದು ಸಂವತ್ಸರದಲ್ಲಿ ಸರ್ವಯಜ್ಞಗಳನ್ನು ಮಾಡಿ ಮನುಷ್ಯತ್ವದಿಂದ ಅಮರತ್ವವನ್ನು ಸಂಪಾದನೆ ಮಾಡಿದ್ರು. ಆ ತ್ವಷ್ಟೃ ದೇವತೆ ಚಮಸವೆಂಬ ಒಂದು ಕಟ್ಟಿಗೆಯ ಪಾತ್ರ ಪಾತ್ರೆಯನ್ನ ನಿರ್ಮಿಸಿರ್ತಾನೆ. ಋಭುಗಳು ಅದನ್ನು ನೋಡಿ ತಮ್ಮ ಸಾಮರ್ಥ್ಯದಿಂದ ಅದನ್ನು ನಾಲ್ಕು ಪಾತ್ರೆಗಳನ್ನಾಗಿ ಮಾಡಿ ಯಜ್ಞಗಳಿಗೆ ಅನುಕೂಲ ಮಾಡಿಕೊಟ್ರು. ಈಗ ಚಮಸ ಅಂದ್ರೆ ಏನು ಅಂತ ತಿಳಿಯೋಣ. ಚಮಸ ಎನ್ನುವುದು ಯಜ್ಞಗಳಲ್ಲಿ ಸೋಮಪಾನ ಮಾಡಲು ಉಪಯೋಗಿಸುವಂತಹ ಸೌಟಿನಂತಹ ಒಂದು ಸಾಧನವಾಗಿದೆ. ಈ ರೀತಿ ಯಜ್ಞ ಸಂಬಂಧವಾದಂತಹ ಅನೇಕಾನೇಕ ಸತ್ಕರ್ಮಗಳನ್ನು ಮಾಡಿದರಿಂದ ಇವರಿಗೆ ಜೋ ದೇವತೆಗಳ ಜೊತೆಯಲ್ಲಿ ಹವಿಸ್ಸನ್ನು ಪಡೆಯುವಂತಹ ಯೋಗ್ಯತೆ ಪ್ರಾಪ್ತವಾಗಿದೆ. ಇವಿಷ್ಟು ಋಗ್ವೇದದ ಪ್ರಥಮ ಮಂಡಲದಲ್ಲಿ ಋಭು ಮಹರ್ಷಿಗಳ ಬಗ್ಗೆ ದೊರೆಯುವಂತಹ ಮಾಹಿತಿಯಾಗಿದೆ. ಋಗ್ವೇದದ ನಾಲ್ಕನೇ ಮಂಡಲದ ಮೂವತ್ಮೂರನೆಯ ಸೂಕ್ತದಲ್ಲಿಯೂ ಈ ಋಭುಗಳ ಸಾಹಸ ಮತ್ತು ಬುದ್ಧಿ ಕೌಶಲ್ಯದ ವರ್ಣನೆಯನ್ನ ನಾವು ಕಾಣಬಹುದಾಗಿದೆ. ಇವರು ಸೂರ್ಯಮಂಡಲದಲ್ಲಿ ವಾಸವಾಗಿರ್ತಾರೆ. ನಾವು ಪ್ರತಿನಿತ್ಯ ಸೂರ್ಯನನ್ನ ದರ್ಶನ ಮಾಡುವಾಗ ಋಭು ಮಹರ್ಷಿಗಳನ್ನು ಸ್ಮರಿಸಿಕೊಳ್ಳಬಹುದಾಗಿದೆ. ನಾವು ಪ್ರತಿನಿತ್ಯ ಸೂರ್ಯ ನಮ್ಮನ್ನು ನಮ್ಮೆಲ್ಲರನ್ನ ಶುಚಿಗೊಳಿಸುವಂಥವನು, ನಮ್ಮ ಮನಸ್ಸಿನ ದೇಹವನ್ನ ದೇಹಾಭಿಮಾನಿಯೇ ಸೂರ್ಯನಾಗಿದ್ದಾನೆ ಅಂದಮೇಲೆ ಅಂತಹ ಸೂರ್ಯಮಂಡಲದಲ್ಲಿ ಋಭು ಮಹರ್ಷಿಗಳು ಇದ್ದಾರೆ ಅಂತ ಹೇಳ್ತೀವಿ. ಹೀಗೆ ಅವರ ಒಂದು <clears throat> ಸೂರ್ಯ ರಶ್ಮಿಗಳ ಮೂಲಕವೇ ಅವರು ಎಲ್ಲ ಅಗತ್ಯ ಕಾರ್ಯಗಳನ್ನು ಮಾಡುತ್ತಾರೆ ಅಂತ ಇಲ್ಲಿ ಹೇಳಲಾಗಿದೆ. ಅವರು ತಮಗೆ ಆತಿಥ್ಯ ನೀಡಿದಂತಹ ಸವಿತೃವಿನ ಮನೆಗೆ ಹೋದರು. ಅಂದ್ರೆ ಸೂರ್ಯದೇವರು ಅವರಿಗೆ ಆತಿಥ್ಯವನ್ನ ನೀಡಿದ್ದಾರೆ ಅಂತ ಹೇಳಿ ತಿಳಿಯಕ್ಕೆ ಬರುತ್ತೆ. ಯಜ್ಞದಲ್ಲಿ ಅವರು ತಾವು ಭಾಗವಹಿಸಿ ಹವಿಸನ್ನ ಸ್ವೀಕರಿಸಲು ಅರ್ಹತೆ ಪಡೆಯಬೇಕು ಅಂತ ಹೇಳಿ ಇಚ್ಛಾ ಮಾಡಿ ಮೊದಲಿಗೆ ಅವರು ಪ್ರಜಾಪತಿಯ ಬಳಿಗೆ ಹೋಗ್ತಾರೆ. ಆಗ ಪ್ರಜಾಪತಿಯು ಸವಿತ್ರವನ್ನ ಕರೆದು ಇವರಿಗೆ ಸಹಾಯ ಮಾಡುವಂತೆ ಆದೇಶ ಪಡ್ತಾರೆ. ಆಗ ಸವಿತೃವು ಹಾಗೇ ಆಗಲೆಂದು ಒಪ್ಪಿಕೊಂಡು ತನ್ನ ಮನೆಗೆ ಕರೆದುಕೊಂಡು ಹೋಗಿ ಹನ್ನೆರಡು ದಿನ ಅತಿಥಿ ಸತ್ಕಾರ ಮಾಡಿದ ಅಂತ ಹೇಳಿ ಅವರ ಚರಿತ್ರೆಯಲ್ಲಿ ಬರುತ್ತೆ. ಹೀಗೆ ಋಭುಗಳು ತಮ್ಮ ತಪಸ್ಸಾಧನೆಯಿಂದ ಉತ್ಕಟವಾದಂತಹ ಇಚ್ಛೆಯಿಂದ ಎಲ್ಲ ದೇವತೆಗಳ ನಡುವೆ ಸೋಮಪಾನವನ್ನು ಹೊಂದಲು ಪ್ರಾತಸ್ಸವನವೆಂಬ ಯಜ್ಞದಲ್ಲಿ ಮೊದಲಿಗೆ ಪ್ರಯತ್ನ ಮಾಡ್ತಾರೆ. ಆದರೆ ಅಗ್ನಿ ವಸುಗಳೊಂದಿಗೆ ಸೇರಿಕೊಂಡು ಅವರನ್ನು ತಿರಸ್ಕರಿಸಿ ಅವರನ್ನು ಕಳಿಸಿಬಿಡ್ತಾರೆ. ಆದರೆ ಮಾಧ್ಯಂದಿನ ಸವನದಲ್ಲಿ ಅದನ್ನು ಪಡೆಯಲು ಇಚ್ಛಿಸ್ತಾರೆ. ಆಗ ಇಂದ್ರದೇವರು ರುದ್ರರೊಡನೆ ಸೇರಿಕೊಂಡು ಅವರನ್ನು ಅಬ್ ನಿಮಗೆ ಸೋನ ಸೋಮಪಾನಕ್ಕೆ ಅರ್ಹರಲ್ಲ ಅಂತ ಕಳಿಸಿಬಿಡ್ತಾರೆ. ಆಗ ತೃತೀಯ ಸವನದಲ್ಲಿ ಒಂದು ಯತ್ನಿಸಿದಾಗ ವಿಶ್ವೇ ದೇವತೆಗಳು ನೀವು ಖಂಡಿತ ಸೋಮಪಾನವನ್ನು ಮಾಡಲು ಅರ್ಹರಲ್ಲ ಅಂತ ಹೇಳಿ ಕಠಿಣವಾಗಿ ನುಡಿದು ಬಿಡ್ತಾರೆ. ಆಗ ಪ್ರಜಾಪತಿಯು ಸವಿತೃವನ್ನ ಕರೆದು, ಈ ಋಭುಗಳು ನಿನ್ನ ಶಿಷ್ಯರಾಗಿದ್ದಾರೆ, ಇವರೊಂದಿಗೆ ನೀವು ಸೋಮಪಾನವನ್ನು ಮಾಡು ಅಂತ ಹೇಳಿ ಆದೇಶ ಕೊಟ್ಟರು ಅಂತ ಕೇಳ್ತೀವಿ. ಹಾಗಾಗಿ ಈ ಒಂದು ಈ ಕತೆ ಐತರೇಯ ಬ್ರಾಹ್ಮಣದಲ್ಲಿ ವಿಸ್ತೃತವಾಗಿ ನಮಗೆ ಬಂದಿದೆ. ಹೀಗೆ ಒಬ್ಬ ಋಷಿ ಹಿಂದೆ ವೇದಕಾಲದ ಒಬ್ಬ ಮಹರ್ಷಿ ತನ್ನ ಅಗ್ನಿಹೋತ್ರ ಧೇನುವು ಎಳೆಯ ಕರವನ್ನ ಬಿಟ್ಟು ಸತ್ತು ಹೋಗತ್ತೆ. ಆಗ ಆ ಋಷಿ ಋಭುಗಳಲ್ಲಿ ಬಂದು, ಸ್ವಾಮಿ, ಇದು ನನ್ನ ಯಜ್ಞ ಕಾರ್ಯಕ್ಕೆ ಉಪಯೋಗಿಸ್ತಕ್ಕಂತಹ ಒಂದು ಹಸು ಧೇನುವಾಗಿದೆ, ಅದು ತನ್ನ ಕರುವನ್ನ ಬಿಟ್ಟು ಸತ್ತು ಹೋಗಿದೆ, ದಯಮಾಡಿ ನೀವು ಹಸುವನ್ನ ಬದುಕಿಸಿಕೊಡಿ ಅಂತ ಕೇಳ್ಕೋತಾರೆ. ಆಗ ತಮ್ಮ ಸ ತಪಸ್ಸಾಮರ್ಥ್ಯದಿಂದ ಈ ಆ ಋಭುಗಳು ಈ ಹಸುವನ್ನ ಬದುಕಿಸಿಕೊಟ್ಟಿದ್ದಾರೆ. ಇದರಂತೆ ಋಭುಗಳು ಸಂತುಷ್ಟರಾದರೆ ಬಂಜರು ಭೂಮಿಯಲ್ಲೂ ಸಹ ಫಲವತ್ತಾಗಿ ಬೆಳೆ ಬೆಳೆಯುವಂತೆ ಮಾಡ್ತಾರೆ. ಇದು ನಮಗೆ ಪ್ರತಿನಿತ್ಯಕ್ಕೆ ತುಂಬ ಅಗತ್ಯವಾದಂತಹ ಒಂದು ವಿಶೇಷವಾದಂತಹ ಪ್ರಾರ್ಥನೆ. ಋಭು ಮಹರ್ಷಿಗಳು ಅವರ ಸ್ಮರಣೆ ನಾವು ಮಾಡಿದಾಗ ಅವರು ಸಂತುಷ್ಟರಾದರೆ ಬಂಜರು ಭೂಮಿಯನ್ನು ಸಹಿತ ಫಲವತ್ತನ್ನಾಗಿ ಮಾಡ್ತಾರೆ. ನಮ್ಮ ಮನಸ್ಸು ಬಂಜರು ಭೂಮಿಯಂತೆ ಇದೆ ನೋಡಿ. ನಮ್ಮ ಇದರಲ್ಲಿ ಜಡದ ಬಗ್ಗೆ ಮಾತನಾಡಿ ಅಂದ್ರೆ ಎಲ್ಲರೂ ಹ್ಯಾಂಡ್ ರೈಸ್ ಮಾತಾಡ್ತಾರೆ, ಮಾಡಿ ಮಾತಾಡ್ತಾರೆ. ಜೀವರ ಬಗ್ಗೆ ಮಾತಾಡಿ ಅಂದ್ರೆ ರಾಜಕೀಯದ ಮಹಾಪೂರವನ್ನೇ ಸುರಿಸಿ ಬಿಡ್ತಾರೆ. ಆದರೆ ದೇವನ ಬಗ್ಗೆ ಮಾತನಾಡಿ ಅಂದ್ರೆ ಎಲ್ಲರೂ ಹಿಂಜರಿತಾರೆ. ದೇವನ ಬಗ್ಗೆ ನಮಗೆ ಯಾರಿಗ್ ಗೊತ್ತಿಲ್ಲ ರೀ, ಎಲ್ಲರಿಗೂ ಗೊತ್ತು. ಆದರೆ ದೇವನ ಬಗ್ಗೆ ಮಾತನಾಡುವಂತಹ ಉತ್ಸಾಹವೇ ಇಲ್ಲದಂತೆ ನಾವು ಇವತ್ತು ಬದುಕಿದ್ದೀವಿ. ಬಂಜರು ಭೂಮಿಯಂತೆ ನಮ್ಮಲ್ಲಿ ಎಂತಹ ಬೀಜ, ಯಾರು ಎಷ್ಟೇ ಏನೇ ಯಾರ ಬಗ್ಗೆ ದೇವನ ಬಗ್ಗೆ ಎಷ್ಟೇ ಹೇಳಿದ್ರು ಕೇಳಿದ್ರು ನಮ್ಮ ಮನಸ್ಸಿನಲ್ಲಿ ಅದು ಒಂದು ಬೀಜ, ಅದು ಯಾಕೆ ಫಲಪ್ರದವಾಗ್ತಿಲ್ಲ ಅಂದರೆ ಅದು ಬಂಜರು ಭೂಮಿಯಾಗಿದೆ. ಅಲ್ಲಿ ಬೇಕಾ ಆ ಭೂಮಿಯೇ ಭೂಮಿಯನ್ನ ಮೊದಲಿಗೆ ಉತ್ತು ಆ ನಿಂತೆ ಸಮ ಮಾಡಿ ಆ ನಂತರ ಬೀಜ ಹೇಗೆ ರೈತ ಹಾಕ್ತಾನೋ ಹಾಗೆ ನಮ್ಮ ಭೂಮಿಯೇ ಮನಸ್ಸೆಂಬ ಆ ಒಂದು ಇದು ನಮ್ಮ ಕರ್ಮಾನುಸಾರಿಯಾಗಿ ಜೀವ ಜಡಗಳ ಕಡೆನೇ ನಮ್ಮ ಮನಸ್ಸು ಹೋಗ್ತಾ ಇದೆಯೇ ಹೊರತು ದೇವನ ಕಡೆ ಹೋಗ್ತಿಲ್ಲ. ಹಾಗಂದ್ರೆ ಏನು, ದೇವನ ಪ್ರತಿದಿನ ದೇವರಿಗೆ ನಮಸ್ಕಾರ ಮಾಡ್ತೀವಿ, ಎಲ್ಲ ಮಾಡ್ತೀವಲ್ವಾ ಅಂದ್ರೆ ನಮ್ಮ ದಿನನಿತ್ಯದ ಬದುಕಿನಲ್ಲಿ ಮಹರ್ಷಿಗಳ ಚಿಂತನೆ ಬರಬೇಕು. ನಾವು ಅವರಿಗಾಗಿ ಬೇರೆ ಸಮಯ ಕೊಟ್ಟು ನೋಡಿ ಇವತ್ತು ಋಭು ಮಹರ್ಷಿಗಳನ್ನ ಸ್ಮರಣೆ ಮಾಡಿದೀವಿ ಅಂತ ಹೇಳಿ ಮುಗಿಸೋದಲ್ಲ ರೀ. ಪ್ರತಿನಿತ್ಯದ ಜೀವನದ ಒಂದಲ್ಲ ಒಂದು ಸಂದರ್ಭದಲ್ಲಿ ಅವರು ನಮ್ಮ ನೆನಪಿಗೆ ಬರಬೇಕು. ಅವರ ಅವರ ಒಂದು ಅನುಗ್ರಹ ಪಡೆಯೋದಕ್ಕೆ ನಮ್ಮ ಮನಸ್ಸು ಕಾತರಿಸ್ಬೇಕು. ಈಗ ಒಂದು ಮದುವೆ ಆಗಿರ್ತಕ್ಕಂಥ ಒಂದು ಐದು ವರ್ಷ ಆಗಿದೆ ಅನ್ಕೊಳ್ಳಿ, ತಹತಹಿಸ್ತಾರೆ ಆ ದಂಪತಿಗಳು, ನಮಗೆ ಇನ್ನೂ ಮಕ್ಕಳಾಗಿಲ್ಲ ಅಂತ. ಹಾಗೆ ಮಕ್ಕಳಾಗಿದವರಿಗೆ ವಿವಾಹ ಆಗಿಲ್ಲ ತಮ್ಮ ಮಕ್ಕಳಿಗೆ ಅಂದ್ರೆ ಎಷ್ಟು ಹಗಲು ಇರುಳು ಆ ಮಕ್ಕಳ ಬಗ್ಗೆ ಯೋಚನೆ ಮಾಡ್ತಾರೆ. ಯಾವ ಸ್ಕೂಲಿಗೆ ಸೇರಿಸ್ಬೇಕು, ಯಾವ ಕ್ಲಾಸಿಗೆ ಸೇರಿಸ್ಬೇಕು ಅಂತ ನೂರಾರು ಸಲಿ ಯೋಚನೆ ಮಾಡುವಂತಹ ತಂದೆ ತಾಯಿಗಳು ನನಗೆ ಕೇವಲ ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾದಯ ಅಂತ ನಮ್ಮ ಮನಸ್ಸಿಗೆ ಬರೋದಿಲ್ಲ ರೀ. ದೇವರು ನನಗೆ ಕೊಟ್ಟಿದ ಕರ್ತವ್ಯ ನಾನು ಮಾಡ್ತಾ ಇದ್ದೀನಿ, ಇದರಿಂದ ನಾನು ಮೋಕ್ಷಾವಸ್ಥೆಗೆ ಹೋಗ್ತೀನಿ ಅಂತ ಭ್ರಮೆಯಲ್ಲಿ ಇವತ್ತು ನಾವಿದ್ದೀವಿ. ಅಂದ್ರೆ ನಮ್ಮ ಮನಸ್ಸು ದೇವನ ಬಗ್ಗೆ ಬಂಜರು ಭೂಮಿಯಂತೆ ಇದೆ. ಇಂತರ ಬಂಜರು ಭೂಮಿಯಲ್ಲೂ ಭೂಮಿಯನ್ನ ಫಲವತ್ತನ್ನಾಗಿ ಮಾಡಿ ಸ್ವಾಮಿ, ಬಂಜರು ಭೂಮಿಯನ್ನ ಆ ಒಂದು ಬೀಜ ಭಗವಂತ ನಾರಾಯಣನೆಂಬ ನಾಮದ ಬೀಜವ ನಾರದ ಬಿತ್ತಿದ ಧರೆಯೊಳಗೆ ಅಂತ ಪುರಂದರದಾಸರು ಹೇಳ್ತಾರೆ. ಆ ನಾರದರು ನಾರಾಯಣನೆಂಬ ಬೀಜವನ್ನ ಬಿತ್ತಬೇಕು ಅಂತ ಬಂದ್ರೆ ನಮ್ಮ ಭೂಮಿಯೇ ಬಂಜರಾಗಿದೆ. ಹೀಗಿರುವಾಗ ಅದು ಹೇಗೆ ಬೆಳೆಯೋದಕ್ಕೆ ಸಾಧ್ಯ? ಬೀಜ ಎಷ್ಟೇ ಫಲವತ್ತಾಗಿರ್ಬೋದು, ಭೂಮಿಯೇ ಸರಿ ಇಲ್ಲ ಅಂದಾಗ ಆ ಬೀಜ ಫಲವತ್ತಾಗಲ್ಲ. ಹಾಗಾಗಿ ನಮ್ಮ ಮನಸ್ಸೆಂಬ ಈ ಬಂಜರು ಭೂಮಿಯನ್ನ ಸ್ವಾಮಿ ಇದನ್ನ ಹದವನ್ನಾಗಿ ಮಾಡಿ ಅಂತ ಪ್ರತಿದಿನ ಸೂರ್ಯದೇವರನ್ನ ನೋಡಿದಾಗ ಋಭು ಮಹರ್ಷಿಗಳನ್ನ ನಾವು ಪ್ರಾರ್ಥನೆ ಮಾಡಬಹುದಾಗಿದೆ. ಹಿಂದೆ ಒಂದು ವಿಷ್ಣು ಪುರಾ ವಿಷ್ಣು ಪುರಾಣದಲ್ಲಿ ಇವರ ಕಥೆ ಬರುತ್ತೆ. ನಿದಾಘ ಅನ್ನೋನಿಗೆ ಜ್ಞಾನೋಪದೇಶ ಮಾಡಿದ್ರು ಋಭು ಮಹರ್ಷಿಗಳು ಅಂತ ಹೇಳಿ. ಆ ಪುಲಸ್ತ್ಯ ಮುನಿಯ ಮಗನಾದಂತಹ ನಿದಾಘನಿಗೆ ಸಮಸ್ತ ಜ್ಞಾನವನ್ನ ಉಪದೇಶ ಮಾಡಿರ್ತಕ್ಕಂತಹ ಮಹರ್ಷಿಗಳು. ಆದರೂ ಅವರಿಗೆ ಈ ಇನ್ನೂ ಜ್ಞಾನದಲ್ಲಿ ಆಸಕ್ತಿ ಉಂಟಾಗಲಿಲ್ಲ. ಯಾರಿಗೆ? ನೀ ನಿದಾಘ ಅನ್ನುವಂಥವನಿಗೆ ಋಭು ಮಹರ್ಷಿಗಳು ಜ್ಞಾನೋಪದೇಶ ಮಾಡೋದಕ್ಕೆ ಬಂದರೂ ಅವನ ಒಂದು ಮನಸ್ಸು ಇನ್ನೂ ಪಕ್ವವಾಗಿ ಇರಲಿಲ್ಲ. ಹಾಗಾಗಿ ಅವ್ರು ಏನ್ ಮಾಡ್ತಾರೆ, ನಿದಾಘ ಗುರುವಿನ ಅಂದ ಅನುಮತಿ ಪಡೆದು ದೇವಿಕಾ ನದಿ ತೀರದಲ್ಲಿರ್ತಕ್ಕಂಥ ವೀರನಗರಕ್ಕೆ ವಾಸ ಮಾಡಲು ಹೊರಟೋಗ್ತಾನೆ. ಈಗ ನಗರ ಸಮೃದ್ಧವಾಗಿತ್ತು, ಸುಂದರವಾಗಿತ್ತು, ಪುಲಸ್ತ್ಯ ಮನಗಳಿಂದ ನಿರ್ಮಿಸಲ್ಪಟ್ಟ ನಗರವಾಗಿತ್ತದು. ಹಲವಾರು ವರ್ಷಗಳು ಕಳೆದ ನಂತರ ಋಭು ಮಹರ್ಷಿಗಳು ಮತ್ತೆ ಶಿಷ್ಯನ ಬಳಿ ಬರ್ತಾರೆ. ಈಗ ನಮ್ಮ ಮನ ನಮ್ಮ ಶಿಷ್ಯನ ಮನಸ್ಸು ಹದವಾಗಿರಬಹುದೋ ಏನೋ ಅಂತ ಹೇಳಿ ಆ ನಗರಕ್ಕೆ ಬರ್ತಾರೆ. ಆಗ ನಿದಾಘನು ಮನೆಯ ಮುಂದೆ ಹಿಂದೆ ಎಲ್ಲ ಮನೆಯಲ್ಲಿ ದೇವರ ಪೂಜೆ, ವೈಶ್ವದೇವ ಎಲ್ಲವನ್ನ ಮುಗಿಸಿ ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆವರೆಗೂ ಹೊರಗಡೆ ನಿಂತು ಕಾಯ್ತಾ ಇದ್ರು ರೀ. ಯಾರು ಅತಿಥಿ ಅಭ್ಯಾಗತರು ಮನೆಗೆ ಬರ್ತಾರ, ಅವರಿಗೆ ನಾವು ಆ ಒಂದು ಅನ್ನದಾನವನ್ನ ಮಾಡಿ ಆ ನಂತರ ನಾವು ಊಟ ಮಾಡಬೇಕು ಅಂತ. ಆದರೆ ಇವತ್ತು ಆ ಪದ್ಧತಿಯೆಲ್ಲ ಹೋಗಿದೆ. ಹಾಗೆ ನಿದಾಗನು ಆ ವೈಶ್ವದೇವನವನ್ನ ಮುಗಿಸಿ ಅತಿಥಿಯ ನಿರೀಕ್ಷೆಯಲ್ಲಿ ಬಾಗಿಲ ಬಳಿ ಬಂದು ನಿಂತಿರ್ತಾರೆ. ಆಗ ಋಭು ಮಹರ್ಷಿಗಳು ಬರ್ತಾರೆ. ಬಂದು ಆಗ ಬಂದಾಗ ಅವರನ್ನ ಅರ್ಘ್ಯಪಾದ್ಯಗಳಿಂದ ಸತ್ಕಾರ ಮಾಡಿ ಮನೆಗೆ ಕರ್ಕೊಂಡು ಹೋಗಿ ಆ ಒಂದು ರು ಆ ನಿದಾಘನ ಪತ್ನಿ ರೊಟ್ಟಿಗಳನ್ನ ಮಾಡಿರ್ತಾರೆ. ಆ ಋಭು ಮಹರ್ಷಿಗಳು ನಾವಿದನ್ನ ತಿನ್ನಲ್ಲಪ್ಪ, ಇದು ಕದನ್ನಾಗಿದೆ ಅಂತ ಹೇಳಿ ಆಗ ಆ ನಿದಾಘನ ಹೆಂಡತಿ ತಮ್ಮ ಮನೆಯಲ್ಲಿರ್ತಕ್ಕಂಥ ಮತ್ತೆ ಮತ್ತೆ ಬೇರೆ ಪದಾರ್ಥಗಳನ್ನೆಲ್ಲ ಕೂಡಿಸಿಕೊಂಡು ಮೃಷ್ಟಾನ್ನವನ್ನು ಮಾಡಿ ಬಡಿಸ್ತಾಳೆ. ಆಮೇಲೆ ನಿದಾಘನು ಆ ಋಷಿಗಳ ಹತ್ರ ಬಂದು ಕೇಳ್ತಾನೆ, ಸ್ವಾಮಿ ತೃಪ್ತಿ ಆಯ್ತಾ ನಿಮಗಿವಾಗ? ತಾವು ಎಲ್ಲಿಂದ ಬಂದಿದ್ದೀರಾ, ಎಲ್ಲಿಗೆ ಹೋಗ್ತಾ ಇದ್ದೀರಾ? ಆದರೆ ಅವನಿಗೆ ತನ್ನ ಗುರುವನ್ನೇ ಗುರುತಿಸಲಾರದಂತಹ ಒಂದು ಸ್ಥಿತಿಯಲ್ಲಿ ನಿದಾಘ ಇರ್ತಾನೆ. ಆಗ ಋಭು ಮಹರ್ಷಿಗಳು, ನಮಗೆ ಹಸಿವೆನೇ ಇಲ್ಲ, ಆದರೆ ಇನ್ನು ತೃಪ್ತಿ ಅನ್ನೋದು ಎಲ್ಲಿಂದ ಬರಬೇಕು? ನಾನು ಯಾ ನಾನು ಬಂದ ಮತ್ತು ಹೋಗುವ ಸ್ಥಳ ಯಾವುದು ಅಂದ್ರೆ ಎಲ್ಲ ಕಡೆ ಭಗವಂತ ವ್ಯಾಪ್ತನಾಗಿದ್ದಾನೆ. ಪುರುಷ ಆ ಪುರಿಂ ಶೇತೆ ಇತಿ ಪುರುಷ ಅಂತ ನಾವು ಏನ್ ಕೇಳ್ತೀವಿ, ಭಗವಂತ ಪುರುಷ ಸೂಕ್ತದಲ್ಲಿ ಹೇಳಿದಂತ ಆ ಸರ್ವೋತ್ತಮನಾದ ನಾರಾಯಣನ ಬಗ್ಗೆ ಅವ್ರು ಹೇಳ್ತಾರೆ. ಅಂದ್ರೆ ಅವರ ಮಾತು ಸಹಿತ ಉಪದೇಶದಂತೆ ಇತ್ತು. ಅದರಿಂದ ನಾನು ಎಲ್ಲಿ ಇಲ್ಲಿಂದ ಇನ್ನೊಂದು ಕಡೆ ಹೋಗ್ತೀನಿ ಅಂದ್ರೆ ಇಲ್ಲೂ ಪುರುಷ ಇದ್ದಾನೆ, ಅಲ್ಲೂ ಪುರುಷ ಇದ್ದಾನೆ, ಅದರಿಂದ ನಾನು ಅಲ್ಲಿ ಹೋದೆ ಇಲ್ಲಿ ಬಂದೆ ಅನ್ನುವ ಮಾತೇ ನನಗೆ ಕೊಡೋದಿಲ್ಲ. ಅದರಿಂದ ಅವನು ಭಗವಂತ ಸರ್ವತ್ರ ವ್ಯಾಪ್ತನಿದ್ದಾನಲ್ವಾ ಅಂತ ಹೇಳಿ ಮತ್ತೆ ತತ್ವವನ್ನ ಬೋಧಿಸಿದ್ರು. ಆಮೇಲೆ ಆ ಒಂದು ನೀನು ನಮ್ಮ ಶಿಷ್ಯ ಅಲ್ವೇನಪ್ಪ ಅಂತ ಮತ್ತೆ ಜ್ಞಾನವನ್ನ ಕೊಟ್ಟು ಅವರಿಗೆ ಒಂದು ಹದವನ್ನಾಗಿ ಮಾಡಿ ಮತ್ತೆ ಜ್ಞಾನೋಪದೇಶ ಮಾಡಿ ಇದರಂತೆ ನೀನು ತಪ ತಪಸ್ಸಿನಲ್ಲಿ ನಿರತನಾಗು ಅಂತ ಹೇಳಿ ಹೊಟ್ಟೋಗ್ತಾರೆ. ಹೀಗೆ ಪುನಃ ಸಾವಿರ ವರ್ಷಗಳು ಕಳ್ಕೊಂಡು ಋಭು ಮಹರ್ಷಿಗಳು ಶಿಷ್ಯರನ್ನು ಹುಡ್ಕೊಂಡು ಬರ್ತಾರೆ. ಇಂತಹ ಋಭು ಮಹರ್ಷಿಗಳು ನೋಡಿ ಶಿಷ್ಯ ವಾತ್ಸಲ್ಯ. ನಾವೆಲ್ಲ ಒಂದು ಸಲ ಹೇಳ್ಕೊಟ್ಟು ಗೀತಾ ಪರಿವಾರದಲ್ಲಿ ನಾವು ಬ ಭಗವದ್ಗೀತಾ ಹೇಳ್ಕೊಡ್ತೀವಿ. ಒಂದು ಸಲ, ಎರಡು ಸಲ, ಮೂರು ಸಲ, ನಾಲ್ಕು ಸಲ, ಐದನೇ ಸಲ ಇಲ್ಲ ಇಲ್ಲ ಪರವಾಗಿಲ್ಲ ನೀವು ಆಡಿಯೋ ನೋಡಿ ಪ್ರಾಕ್ಟೀಸ್ ಮಾಡಿ ಅಂತ ಬಿಟ್ಬಿಡ್ತೀವಿ. ಆದರೆ ಋಭು ಮಹರ್ಷಿಗಳು ನೋಡಿ ಅವರು ಶಿಷ್ಯರಂತ ತಗೊಂಡ ಮೇಲೆ ಅವನನ್ನ ಎಷ್ಟೇ ವರ್ಷಗಳಾಗ್ಲಿ, ಸಾವಿರ ಸಾವಿರ ವರ್ಷಗಳಾಗ್ಲಿ ಅವರನ್ನ ಉದ್ಧಾರ ಮಾಡಬೇಕು ಅಂತ ಕಂಕಣ ತೊಟ್ಟು ನಿಂತಂತ ಮಹರ್ಷಿಗಳು, ತಾಯಿಯ ವಾತ್ಸಲ್ಯವನ್ನ ಹೊಂದಿರತಕ್ಕಂತಹ ಗುರುಗಳು ಅವರಲ್ಲಿ ನಮಗೆ ಕಾಣ್ತಾರೆ. ಅಂತ ಋಭು ಮಹರ್ಷಿಗಳು ನಮ್ಮ ಗುರುಗಳಲ್ಲಿ ಗು ಋಭು ಮಹರ್ಷಿಗಳನ್ನ ಚಿಂತನೆ ಮಾಡ್ಬೇಕಂತೆ. ಯಾಕೆಂದ್ರೆ ನಮ್ಮ ಗುರುಗಳು ಯಾವುದೇ ಕಾರಣದಿಂದ ನಮ್ಮನ್ನ ತಿರಸ್ಕಾರ ಮಾಡಬಾರ್ದು. ನಮ್ಮದ ಎಷ್ಟೇ ಹೀನತೆ ಇರ್ಬೋದು ನಮ್ಮಲ್ಲಿ, ಆದರೆ ಗುರುಗಳು ನಮ್ಮ ಮೇಲೆ ವಾತ್ಸಲ್ಯವನ್ನ ತೋರಿಸಿ ನಮಗೆ ವಿದ್ಯೆಯನ್ನ ಕೊಡಬೇಕು ಅಂದ್ರೆ ಋಭು ಮಹರ್ಷಿಗಳ ಅನುಗ್ರಹವನ್ನ ಪಡಿಬೇಕು ಅಂತ ಹೇಳ್ತಾರೆ.
ಮತ್ತೆ ಸಾವಿರ ವರ್ಷಗಳ ನಂತರ ಋಭು ಮಹರ್ಷಿಗಳು ನಿಧಾಗನನ್ನ ಹುಡುಕಿಕೊಂಡು ಬರ್ತಾರೆ. ಆಗ ರಾಜ ಒಂದು ದೊಡ್ಡ ಸೈನ್ಯದೊಡನೆ ಹೋಗ್ತಾ ಇದ್ದರಿಂದ ನಿಧಾಗ ನೋಡ್ತಾ ದೂರದಲ್ಲಿ ನಿಂತಿರ್ತಾನೆ. ಒಬ್ಬ ರಾಜ ತನ್ನ ಒಂದು ದೊಡ್ಡ ಸೈನ್ಯದೊಂದಿಗೆ ಹೋಗ್ತಾ ಇರ್ತಾನೆ. ಆಗ ನಿ ನಿಧಾಗ ಆ ಶಿಷ್ಯ ಅವನು ನಿ ಅಲ್ಲಿ ದೂರದಲ್ಲಿ ನೋಡ್ತಾ ನಿಂತಿರ್ತಾನೆ. ಆಗ ಋಭು ಮಹರ್ಷಿಗಳು ಶಿಷ್ಯನ ಬಳಿಗೆ ಬರ್ತಾರೆ. ಒಂಟಿಯಾಗ ಯಾಕಪ್ಪ ನಿಂತಿದ್ಯಾ ನೀನು ಅಂದಾಗ ನಿಧಾಗನು ಕಾರಣ ಹೇಳ್ತಾನೆ. ಆ ರಾಜ ಯಾರು ಅಂತ ಆ ನಿಧಾಗನನ್ನ ಋಭು ಮಹರ್ಷಿಗಳು ಕೇಳ್ತಾರೆ. ನಿಧಾಗ ಹೇಳ್ತಾನೆ, ಆನೆ ಮೇಲೆ ಕೂತಿರ್ತಕ್ಕಂಥವನು ರಾಜ. ಆಗ ಋಭು ಮಹರ್ಷಿಗಳು ಮತ್ತೆ ಪ್ರಶ್ನೆ ಮಾಡ್ತಾರೆ, ಆನೆ ಯಾವುದು, ರಾಜ ಯಾರು? ಆಗ ಋಭು ಮಹರ್ಷಿಗಳು ಕೇಳಿದಾಗ ಆ ನಿಧಾಗ ಹೇಳ್ತಾನೆ, ಅವನು ತನ್ನ ಅವರು ನನ್ನ ಗುರುಗಳು ಅನ್ನೋದೇ ಮರ್ತು ಬಿಟ್ಟಿರ್ತಾನ್ರಿ. ಅಂದ್ರೆ ಎಂತಹ ಹೀನ ಸ್ಥಿತಿಗೆ ಶಿಷ್ಯ ಹೋಗಿದ್ದಾನೆ ಅಂತ ಆ ಋಭು ಮಹರ್ಷಿಗಳು ಎಷ್ಟು ಪಾತಾಳಕ್ಕೆ ಬಿದ್ದಂಥ ಶಿಷ್ಯನನ್ನ ಮತ್ತೆ ಮೇಲೆತ್ತಕ್ಕೆ ಬಂದಿದ್ದಾರೆ. ಆಗ ಮತ್ತೆ ಅವರು ಪ್ರಶ್ನೆ ಕೇಳ್ತಾರೆ. ಕೆಳ ಅವನು ಆ ನಿಧಾಗನಿಗೆ ಈ ಪ್ರಶ್ನೆ ಕೇಳಿದಾಗ ಅವನಿಗೆ ಸ್ವಲ್ಪ ಮನಸ್ಸಿಗೆ ಸಿಟ್ಟು ಬಂದಂಗಾಗುತ್ತೆ. ಅಲ್ಲದೆ ಕೆಳಗಿರೋದು ಆನೆ, ಮೇಲಿರೋನ್ ರಾಜ ಅಂದ್ ಇದನ್ನ ಯಾರು ಒಂದು ಪುಟ್ಟ ಮಗು ಕೇಳಿದ್ರು ಹೇಳ ಹೇಳುತ್ತಲ್ವಾ, ನೀವು ನನ್ನನ್ನು ಯಾಕೆ ಈ ರೀತಿ ಪ್ರಶ್ನೆ ಮಾಡ್ತಿದ್ದೀರಾ? ಆಗ ನನಗೆ ಅರ್ಥವಾಗುವಂಥ ರೀತಿಯಲ್ಲಿ ನೀವು ತಿಳಿಸ್ಕೊಡಿ ಅಂದಾಗ ಋಭು ಮಹರ್ಷಿಗಳು ಹೇಳ್ತಾರೆ, ಕೆಳಗೆ ಅಂದ್ರೇನು, ಮೇಲೆ ಅಂದ್ರೇನು ಅಂತ ಮತ್ತೆ ಪ್ರಶ್ನೆ ಕೇಳ್ತಾರೆ. ನಿಧಾಗನಿಗೆ ಈಗ ಮತ್ತೆ ರೇಗಿ ಬಿಡತ್ತೆ, ಮತ್ತೆ ಮತ್ತೆ ಕೇಳಿದ್ದನ್ನೇ ಕೇಳ್ತಾ ಇದ್ದಾರಲ್ಲ ಅಂತ ಹೇಳಿ ಅವ್ರೇನು ಅವ್ರ ಆ ಹೆಗಲಿನ ಮೇಲೆ ಋಭು ಮಹರ್ಷಿಗಳಿದ್ರಲ್ಲ ಅವ್ರ ಹೆಗಲ ಮೇಲೆ ಹೋಗಿ ಅವನು ಕೂತ್ಕೊಂಡ್ಬಿಡ್ತಾನೆ. ಕೂತ್ಕೊಂಡು, ನೋಡಿ ನಾನಿವಾಗ ನಿಮ್ಮ ಮೇಲೆ ಕೂತಿದ್ದೀನಿ, ನಾನೀಗ ಮೇಲೆ ಕೂತಿದ್ದೀನಿ ಅಂದರೆ ನಾನು ರಾಜ, ನೀವು ಕೆಳಗಿದ್ದೀರಾ ಅಂತಂದರೆ ನೀವು ಆನೆ, ಅರ್ಥ ಆಯ್ತಾ? ಕೆಳಗಡೆ ಇರೋದು ಆನೆ, ಮೇಲ್ಗಡೆ ಇರೋದು ರಾಜ. ಅವನು ಉತ್ತರ ಕೊಡುವಂತಹ ರೀತಿ ರೀ. ಆದರೂ ಋಭು ಮಹರ್ಷಿಗಳು, ನಾವು ಮಹರ್ಷಿಗಳು, ಗುರುಗಳು, ಇವನು ಶಿಷ್ಯ ಇಂತಹ ಪಾತಾಳ ಸ್ಥಿತಿಲಿದ್ದಾನೆ ಅಂತನೂ ಕೋಪ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ದೆ. ಆಗ ದ್ವಿಜವರ್ಯ ಮತ್ತೆ ಅವನ್ನ ಸಂಬೋಧನೆ ಮಾಡ್ತಾರೆ, ನೀನು ನಾನು ನೀನು ನಾನು ಅಂದ್ರೆ ಯಾರು? ಮತ್ತೆ ನೋಡಿ, ನೀವು ಏನೇ ಅವನು ಹೇಳಿದ್ರು ಅದಕ್ಕೆ ಒಂದು ಪ್ರಶ್ನೆಯನ್ನ ಕೇಳ್ತಾ ಬರ್ತಿದ್ದಾರೆ. ಆಗ ಆ ನಿದಾಘನಿಗೆ ಗುರುಗಳ ಸ್ಪರ್ಶ ಆಯ್ತಲ್ಲ, ಅವ್ರ ಮೇಲೆ ಹೋಗಿ ಕೂತ್ಕೊಂಡಲ್ಲ, ಆಗ ಆ ಸ್ಪರ್ಶದ ಜ್ಞಾನದಿಂದ ಅದರಿಂದ ಅವನಿಗೆ, ಓ ಋಭು ಮಹರ್ಷಿಗಳು ನಮ್ಮ ಗುರುಗಳಲ್ವಾ ಇವರು, ಎಂತಹ ಹೀನ ಸ್ಥಿತಿಯಲ್ಲಿದ್ರು ತಮ್ಮ ಒಂದು ಸ್ಪರ್ಶ ಮಾತ್ರದಿಂದ ಅವನಿಗೆ ನೆನಪನ್ನ ತಂದು ಕೊಟ್ಟಿದ್ದಾರೆ ಅಂತಹ ಋಭು ಮಹರ್ಷಿಗಳು. ಆಗ ಮತ್ತೆ ಅವನು ಓಡಿ ಬಂದು ಆ ದೂ ಆ ಕೋಪದಿಂದ ದೂರ ಹೋಗಿರ್ತಾನೆ ಅವರಿಂದ. ಆಗ ಜ್ಞಾನ ಬಂದ ತಕ್ಷಣ ಓಡಿ ಬಂದು ಅವರ ಪಾದ ಹಿಡಿತಾನೆ ನಿದಾಗ.
ಗುರುಗಳೇ ನೀವು ನನ್ನ ಕ್ಷಮಾ ಮಾಡಬೇಕು, ಏನೂ ಇಲ್ಲ ಕ್ಷಮಾ ಮಾಡಿ ಅಂತ ತನ್ನ ಕಣ್ಣೀರನ್ನ ಗುರುಗಳ ಪಾದವನ್ನು ತೊಳಿತಾನೆ. ಆಗ ಗುರುಗಳಿಗೆ, ಸ್ವಾಮಿ ನನಗೆ ಮಾನಸಿಕವಾದಂತಹ ಒಂದು ಸಂಸ್ಕಾರ, ವಿದ್ಯೆ ಕಲಿಯೋದಲ್ಲರಿ, ಅದು ಸಂಸ್ಕಾರವಾಗಬೇಕು, ಅದಕ್ಕೆ ಗುರುಗಳ ಅನುಗ್ರಹ ಇರಬೇಕು. ವಿದ್ಯೆ ಕಲಿತು ಇವತ್ತು ಕಂಠಪಾಠ ಮಾಡಿ ಏಳ್ನೂರು ಶ್ಲೋಕಗಳನ್ನು ನಾನು ಒಪ್ಪಿಸಿ ಬಿಡಬಹುದು ರೀ, ಆದರೆ ಅದು ಸಂಸ್ಕಾರ ಆಗಬೇಕಲ್ಲ. ಸಂಸ್ಕಾರ ನಮಗೆ ಒಂದೊಂದು ಸಂದರ್ಭದಲ್ಲಿ, ಈಗ ಸಾಮಾನ್ಯವಾಗಿ ಎಲ್ಲರಿಗೂ ಅರ್ಥವಾಗುವಂತಹ ಉದಾಹರಣೆ ಹೇಳೋದು ಹೇಳೋದಾದರೆ, ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೇಳಬೇಕು, ನಾವು ಪ್ರತಿನಿತ್ಯ ನಾಲ್ಕು ಗಂಟೆಗೆ ಏಳಬೇಕು ಅಂತ ಸಂಕಲ್ಪ ಮಾಡ್ಕೊಂಡಿದ್ದೀವಿ, ಹೇಳ್ತಾ ಇದ್ದೀವಿ. ಆದರೆ ಒಂದು ದಿನ ಅತ್ಯಂತ ನಿದ್ದೆ ಬರ್ತಿದೆ, ಬೇಡ ಬಿಡಪ್ಪ ಇವತ್ತೊಂದು ಐದು ಗಂಟೆ ಆರು ಗಂಟೆ ಮೇಲೆ ಏಳೋಣ ಅಂದಾಗ ಅಲ್ಲಿ ಭಾಗವತದಲ್ಲಿ ಹೇಳ್ತಾನೆ ಹೇಳ್ತಾರೆ ಆ ಕೃಷ್ಣನ ಬರೀ ಗೀತೆ ಓದಿದ್ರೆ ಸಾಲದು, ಆ ಗೀತೆ ಅನ್ನೋದು ಒಳಗಡೆ ಕೂತಿರ್ಬೇಕು. ಆ ನಾವು ಏನೂ ನೆನಪಿಸಿಕೊಳ್ಳದೆ ಆ ಗೀತೆಯಲ್ಲಿ ಹೇಳ್ತಾನೆ ಕೃಷ್ಣ, ಮೊದಲಿಗೆ ಯಾವುದು ಆ ಒಂದು ಕಷ್ಟ ಕೊಡುತ್ತೋ ಆಮೇಲೆ ಅದು ಪರಿಣಾಮ ಅದು ಯಾವುದು ಒಳ್ಳೇದಾಗುತ್ತೋ ಅಂತಹ ಇದನ್ನ ನೀನು ಮಾಡಬೇಕು ವೇದೋಕ್ತ ಕರ್ಮವನ್ನ ಅಂತ ಕೃಷ್ಣ ಹೇಳ್ತಾನೆ. ಅದು ನೆನಪಿಗೆ ಬಂದಾಗ ಛಕ್ಕಂತ ಎದ್ದೇಳ್ತೀವಿ. ಅಂದ್ರೆ ಸಂಸ್ಕಾರ ಒಳಗೆ ಮನಸ್ಸಿನಲ್ಲಿ ಬರಬೇಕು, ಕೇವಲ ಕಂಠಪಾಠ ಮಾಡಿ ಕೇಳಿದಂತೆ ಹೇಳೋದಲ್ಲ. ಸಂದರ್ಭದಲ್ಲಿ ನಮ್ಮ ಮನಸ್ಸಿನಿಂದ ಸ್ಫುರಣೆಗೊಳ್ಬೇಕು, ಹೊರಗಿನಿಂದ ಅಲ್ಲ, ಮನಸ್ಸಿನಿಂದ. ಸಂದರ್ಭದಲ್ಲಿ ಕೃಷ್ಣನ ಮಾತು, ಈಗ ಮಾ ಹತ್ತು ಜನ ಮಾತಾಡ್ತಿರುವಾಗ ಒಬ್ಬರು ಬಂದು ಮಾತಾಡ್ತಾರಲ್ಲ, ಹಾಗೆ ಒಳಗಿನಿಂದ ಒಂದು ಮಾತು ಬರಬೇಕು, ಅದನ್ನು ಸಂಸ್ಕಾರ ಅಂತ ಹೇಳ್ತಾರೆ. ಅಂತಹ ಮಾನಸಿಕ ಸಂಸ್ಕಾರ ಸ್ವಾಮಿ ನನಗೆ ಇಲ್ಲ, ನೀವು ನನ್ನನ್ನು ಕ್ಷಮಾ ಮಾಡಿ, ಅದರಿಂದ ನೀವು ವಿಶೇಷವಾಗಿ ನನಗೆ ನಿಮ್ಮ ಶುಶ್ರೂಷೆ ಗುರೂಪಸತ್ತಿ ಮಾಡುವಂತಹ ಸೌಭಾಗ್ಯ ಕೊಡಿ ಅಂತ ಪ್ರಾರ್ಥನೆ ಮಾಡ್ತಾನೆ. ಆ ಪ್ರಾರ್ಥನೆ ಮಾಡುವ ಹಂತದಲ್ಲಿ ಋಭು ಮಹರ್ಷಿಗಳು ಹೇಳ್ತಾರೆ, ನೋಡಪ್ಪ ಈಗ ನಿನ್ನ ಮನಸ್ಸು ಹದವಾಗಿದೆ ಅಂತ ಹೇಳಿ ಭಗವಂತ ಸಮಸ್ತವು ಜೀವ ಜಡ ಎಲ್ಲದರಲ್ಲೂ ಭಗವಂತ ಇದ್ದಾನೆ ಅಂತ ಹೇಳ್ತಾ ಆ ಒಂದು ಪರಮ ತತ್ವವನ್ನ, ಆತ್ಮೋದ್ಧಾರದ ತತ್ವವನ್ನ ಅವನಿಗೆ ಉಪದೇಶ ಮಾಡಿ ಹೊರಟು ಹೋಗ್ತಾರೆ. ಮುಂದೆ ನಿಧಾಗ ಇಂಥ ಗುರುವಿನ ಉಪದೇಶದಿಂದ ಆ ಒಂದು ಭಗವಂತನ ಅನುಗ್ರಹವನ್ನ ಪಡೆದ ಅಂತ ಅವನ ಚರಿತ್ರೆಯಲ್ಲಿ ಕೇಳ್ತೀವಿ. ಋಭು ಮಹರ್ಷಿಗಳು ತಮ್ಮ ತಪಶಕ್ತಿಯಿಂದ ದೇವತ್ವವನ್ನ ಅವರು ಆ ಒಂದು ಹೊಂದಿದ್ದಲ್ಲದೆ ತಮ್ಮ ಶಿಷ್ಯನನ್ನು ಅವರು ಎಂತಹ ಹೀನಸ್ಥಿತಿಯಲ್ಲಿದ್ದರೂ ಕಾಲ ಕಾಲಕ್ಕೆ ಬಂದು ಅವನ ಮನಸ್ಸು ಹದಗೊಂಡ ನಂತರ ಹದಗೊಂಡಂತೆಗೊಂಡಂತೆ ಅವನಿಗೆ ಉಪದೇಶ ಮಾಡಿ ಕೊನೆಗೆ ಅವನನ್ನೂ ಆ ದೇವನ ಅನುಗ್ರಹ ಪಡೆಯುವಂತಹ ಆ ಒಂದು ಸ್ಥಿತಿಗೆ ಕರೆದುಕೊಂಡು ಬಂದವರು ಋಭು ಮಹರ್ಷಿಗಳಾಗಿದ್ದಾರೆ. ಇಂತಹ ಋಭು ಮಹರ್ಷಿಗಳನ್ನ ನಾವು ಆ ಜಗತ್ತಿಗೆ ಕೊಟ್ಟಂತಹ ಸುಧನ್ವ ಮಹರ್ಷಿಯ ಅವನ್ನ ನೆನೆತ ಆ ಒಂದು ಅಂಗೀರಸರನ್ನು ವಿಶೇಷವಾಗಿ ನೆನಿತ ಇಂಥ ಋಭು ಮಹರ್ಷಿಗಳು ಸೂರ್ಯಮಂಡಲದಲ್ಲಿ ಸೂರ್ಯನನ್ನು ನೋಡಿದಾಗ ಋಭು ಮಹರ್ಷಿಗಳನ್ನು ಪ್ರಾರ್ಥನೆ ಮಾಡೋಣ. ನಮ್ಮ ಬಂಜರು ಭೂಮಿಯಂತೆ ಸ್ವಾಮಿ, ನನ್ನ ಮನಸ್ಸು ದೇವನ ವಿಷಯದಲ್ಲಿ ಇದೆ. ಜೀವಜಡಗಳ ಬಗ್ಗೆ ಒಂದು ಗಂಟೆ ಕೇಳಿದ್ರು ನಾನು ಹೇಳಬಲ್ಲೆ, ದೇವನ ಬಗ್ಗೆ ಹೇಳು ಅಂದರೆ ನಮಗೆ ಹೇಳೋದಿರಲಿ, ಸಂಸ್ಕಾರ ಇರಲಿ, ಹೇಳೋದಕ್ಕೆ ನಮಗೆ ಒಂದು ರೀತಿಯಲ್ಲಿ ಆಗ್ತಾ ಇಲ್ಲ ಅಂದಾಗ ಇಂತಹ ಬಂಜರು ಸ್ಥಿತಿಯನ್ನು ನೀವು ಹದ ಮಾಡಿ ನಾರಾಯಣನೆಂಬ ನಾಮದ ಬೀಜವ ನಾರದ ಬಿತ್ತಿದ ಧರೆಯೊಳಗೆ ಅಂತ ನಮ್ಮ ಜಡವಾದಂತಹ ಮನಸ್ಸಿನಲ್ಲೂ ಭಗವಂತನ ಜ್ಞಾನವನ್ನು ಬಿತ್ತಿ ಅಂತ ಹೇಳ್ತಾ ಋಭು ಋಷಿಗಳ ಋಭು ಮಹರ್ಷಿಗಳ ಅಂತರ್ಗತ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.